ನಮಸ್ಕಾರ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ತುಂಬ ಅಟ್ರಾಕ್ಟಿವ್ ಪ್ಲೇಸ್ ಅಂತಂದರೆ ಅದು ಬಾಹುಬಲಿ. ತುಂಬ ಜನ ಬಾಹುಬಲಿ ಸೆಟ್ಟನ್ನು ನೋಡೋಕ್ಕಂತಲೇ ತುಂಬ ಬರ್ತಾರೆ. ಇಲ್ಲಿ ನಮ್ಮನ್ನು ಬಸ್ಸು ಡ್ರಾಪ್ ಮಾಡಿ ಇನ್ನು ನಮ್ಮದು ಎಂಟ್ರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಹೊರಗಡೆ ಎಲ್ಲ ಅಂದರೆ ಎಂಟ್ರಿಲೆಲ್ಲ ಫುಲ್ ಬಾಹುಬಲಿ ಇದು ಫೋಟೋಸ್ ಇದ್ದಾವೆ. ಇವೆಲ್ಲ ಫೋಟೋಸ್ ಎಲ್ಲ ನೋಡ್ಕೋತಾ ಮುಂದೆ ಎಂಟ್ರಿ ಆಗೋದು. ಎಲ್ಲನೂ ಸೆಟ್ಟೇ ಇದು, ಯಾವುದು ನಿಜವಾಗದ್ದಲ್ಲ ನೋಡಿ. ಇದು ಮಾಡಲ್, ಇದು ಬಾಹುಬಲಿ ಸೆಟ್ ಮಾಡಲ್ ಈ ಥರ ಇನ್ನೂ ಹಾಗೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕೆ ಮಾತ್ರ, ಸಖತ್ ಅಟ್ರಾಕ್ಟಿವ್ ಆಗಿದೆ ಇದು. ಫಸ್ಟು ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ ಇದನ್ನು. ಇಲ್ಲೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ನೋಡಿ. ಇದು ಡ್ರಮ್ಗಳೆಲ್ಲ ಇಟ್ಟಿದ್ದಾರೆ, ಬಟ್ ಸೌಂಡ್ ಏನು ಬರಲ್ಲ, ಎಲ್ಲ ಡಮ್ಮಿ ಪೀಸ್ಗಳೇ. ಇಲ್ಲೊಂದು ಗಂಟೆ ಕೂಡ ಇಟ್ಟಿದ್ದಾರೆ. ತುಂಬ ಜನ ಅಲ್ಲೋಗಿ ಫೋಟೋಸ್, ಚಿಕ್ಕ ಮಕ್ಕಳನ್ನ ನಿಂದ್ರಿಸಿ ಫೋಟೋಸ್ ಕೂಡ ತಗೋತಾರೆ. ಇನ್ನು ಎಂಟ್ರಿ ಆದಮೇಲೆ ನಮ್ಮನ್ನು ಈ ಎರಡು ಆನೆಗಳು ನೋಡೋಕೆ ರಿಯಲ್ ಆನೆ ಥರನೇ ಇದ್ದಾವೆ. ಇವೆರಡು ಆನೆಗಳು ಸ್ವಾಗತ ಮಾಡಿಕೊಂಡು ಇಲ್ಲೆಲ್ಲ ಇನ್ನು ಎಂಟ್ರಿ ಆಗ್ತಾ ಆಗ್ತಾನೆ ಎಲ್ಲ ಬರೀ ಬಾಹುಬಲಿದು ಮ್ಯೂಸಿಕ್ಕು ಮತ್ತು ಫುಲ್ ಡೈಲಾಗ್ಸ್ಗಳೇ ಕೇಳಿಸ್ತಿರತ್ತೆ. ಫುಲ್ ಸರೌಂಡಿಂಗಿಗೆ ಕೇಳಿಸ್ತಿರತ್ತೆ ಎಲ್ಲ ಮ್ಯೂಸಿಕ್ಕು ಡೈಲಾಗ್ಗಳು. ಇದು ಶಿವಲಿಂಗ. ಇನ್ನು ಹಿಂಗೆ ಮುಂದೆ ಹೋದರೆ ದೇವಸೇನನ ಕಟ್ಟಿ ಹಾಕಿರ್ತಾರಲ್ವ ಕಟ್ಟೆ, ಅದು ಇದೆ ನೋಡಿ. ಮುಂದೆ ಬರೋದು ದೇವಸೇನನ ಕಟ್ಟಿ ಹಾಕಿರೋದು ಕಟ್ಟೆ. ಹಂಗೆ ಇದೆಲ್ಲ ಫುಲ್ಲು ಸೆಟ್ಟು. ಇಷ್ಟು ವರ್ಷ ಆದರೂ ಇನ್ನೂ ಹಾಗೆ ಇದೆ, ಅಷ್ಟೇ ಅಷ್ಟೇ ಚೆನ್ನಾಗಿದೆ ಇನ್ನು ನೋಡಿ. ಅದೇ ಥರ ಜನರಿಗೂ ಗೊತ್ತಾಗಲಿ ಅಂತ ಒಂದು ದೇವಸೇನ ಥರನೇ ಒಂದು ಗೊಂಬೆನೂ ಮಾಡಿ ಇಟ್ಟಿದ್ದಾರೆ. ಫೇಸ್ ಕೂಡ ಸೇಮ್ ದೇವಸೇನದ ಫೇಸ್, ಅನುಷ್ಕಾ ಫೇಸೇ ಇದೆ. ಇಲ್ಲಿ ಅಂದರೆ ಅಷ್ಟೋ ವರ್ಷಗಳ ಕಾಲ ಇಲ್ಲೇ ಇರ್ತಾರಲ್ವ ದೇವಸೇನ, ಅದು ಆ ಪ್ಲೇಸ್ ಇದು. ಅದಾದಮೇಲೆ ಈ ಕಡೆ ನಂದಿ, ಶಿವಲಿಂಗ ಮತ್ತು ಹೋಮ ಎಲ್ಲ ಮಾಡೋ ಇದು ಇದೆ. ನೆಕ್ಸ್ಟ್ ಹಾಗೆ ಮುಂದೆ ಹೋದರೆ ಇಲ್ಲೊಂದು ಸಿಂಹಾಸನ ಇದೆ ನೋಡಿ. ಪಟ್ಟಾಭಿಷೇಕ ಮಾಡೋ ಜಾಗ ಇದು. ಫುಲ್ಲು 5 ಕುದುರೆಗಳು ನೋಡೋಕೆ ಮಾತ್ರ ಸಖತ್ ಅಟ್ರಾಕ್ಟಿವ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲೆಲ್ಲ ಸ್ಟೆಪ್ಸ್ ಜನ ಹತ್ತುತ್ತಾರಂತ ಏನೋ ಎಲ್ಲ ಫುಲ್ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಮೇಲೆ ಏನೂ ಹತ್ತಕ್ಕಾಗಲ್ಲ. ಇನ್ನು ಹಾಗೆ ಮುಂದೆ ಹೋದರೆ ಇದು ಫುಲ್ಲು ಸುತ್ತಾಡೋಷ್ಟರಲ್ಲೇ ಸಾಕಾಗುತ್ತೆ.
ಇಲ್ಲಿ ನಾಲ್ಕು ಮುಖದ ಇದು ಸಿಂಹದ ಲಾಂಛನ ಇದೆ, ದೇವಿ ವಿಗ್ರಹ ಇದೆ. ಹಾಗೆ ಇಲ್ಲೊಂದು ಸಿಂಹಾಸನ ಇದೆ. ಅಲ್ಲೆಲ್ಲ ಕೂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊತಿರ್ತಾರೆ. ಇನ್ನು ನೆಕ್ಸ್ಟ್ ಹಾಗೆ ಹೊರಗಡೆ ಬಂದರೆ ಅದು ಗಂಟೆ ಬಾರಿಸ್ತಿರ್ತಾರಲ್ವ, ಅದು ಕೂಡ ಇದೆ ಅಲ್ಲಿ. ಇನ್ನು ಇದು ಬಲ್ಲಾಳ ದೇವಂದು ವಾಹನ. ಹಾಗೆ ಇಲ್ಲಿ ಇದು ಸಿಂಹಾಸನ. ಇಲ್ಲಿ ತುಂಬ ಕ್ಯೂ ಇರುತ್ತೆ, ಜನ ಎಲ್ಲ ಫೋಟೋ ತೆಗೆಸ್ಕೊಳಕ್ಕೆ ಕಾಯ್ತಾನೆ ಇರ್ತಾರೆ. ಫುಲ್ ಇದು ಮೇನ್ ಅಟ್ರಾಕ್ಟಿವ್ ಪ್ಲೇಸ್ ಅಂದ್ರೇ ಇದೆ ಅಂತ ಹೇಳ್ಬೋದು. ನೋಡಿ ಮೇಲ್ಗಡೆ ಸ್ಟೆಪ್ಸ್ ಎಲ್ಲ ಹೋಗೋಕ್ಕೆ, ಬಟ್ ಇವಾಗ ಕ್ಲೋಸ್ ಮಾಡಿದ್ದಾರೆ. ಇನ್ನು ಇಲ್ಲಿ ಸದ್ಯ ಸ್ಟ್ಯಾಚು ಇರೋದು ಅನುಷ್ಕಾ ಮತ್ತು ರಮ್ಯಾ ಕೃಷ್ಣ ಅವರಿಬ್ಬರದೇ, ಮಿಕ್ಕಿದವ್ರದ್ದೆಲ್ಲ ಇಲ್ಲ ಅಲ್ಲಿ. ಇನ್ನು ಬಲ್ಲಾಳ ದೇವ ಈ ಹೋರಿ ಇದು ಎಮ್ಮೆ ಜೊತೆ ಹೋರ ಗುದ್ದಾಡ್ತಿರ್ತಾನಲ್ವ, ಅದು ಇದು. ಬಟ್ ಇಲ್ಲಿ ಅದೆಲ್ಲ ಗ್ರಾಫಿಕಲ್ ಮಾಡಿರೋದು. ಬಟ್ ಇಲ್ಲಿ ಇನ್ನು ಹಾಗೆ ಸ್ಟ್ಯಾಚು ಥರ ಇಟ್ಟಿದ್ದಾರೆ. ಇನ್ನು ಅಲ್ಲಿ ಆ ತೇರು, ಪ್ರಭಾಸ್ ತೇರು ಎಳಿತಿರ್ತಾರಲ್ವ, ಅದು ಕೂಡ ಫುಲ್ಲು ಸೆಟ್ಟೆ. ಇಲ್ಲಿ ಇನ್ನು ಇದು ಎಂಟ್ರೆನ್ಸು, ಇದು ಫುಡ್ ಕೋರ್ಟು. ಏನೋ ಫಿಲ್ಮಲ್ಲೆಲ್ಲ ಇದನ್ನು ರಾಜ್ಯಸಭೆ ಅಂತ ಮಾಡ್ತಿರ್ತಾರಲ್ವ, ಆ ಜಾಗವಾಗಿ ತೋರಿಸಿದಾರಂತೆ. ಇದು ಕೂಡ ತುಂಬ ದೊಡ್ಡದಾಗಿದೆ. ಇಲ್ಲಿ ಎಲ್ಲ ಊಟ, ಸ್ನ್ಯಾಕ್ಸು, ತಿಂಡಿ, ಕೂಲ್ ಡ್ರಿಂಕ್ಸು ಎಲ್ಲ ಸಿಗುತ್ತೆ. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬಟ್ ಆ ಹೊಟ್ಟೆ ಹಸ್ದಿತ್ತಂದರೆ ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಯಾಕಂದರೆ ಹೊರಗಡೆದಿಂದ ಏನೂ ತೊಗೊಂಡು ಹೋಗಿರಲ್ವಲ್ಲ. ಸೊ ಅಲ್ಲ ಅದೆಲ್ಲ ಸ್ನ್ಯಾಕ್ಸ್ ಅದೆಲ್ಲ ಮುಗಿಸಿದ್ಮೇಲೆ ಇದು ಬಲ್ಲಾಳ ದೇವಂದು ವಿಗ್ರಹ. ಇವು ನೋಡಿ ಬಾಣಗಳೆಲ್ಲ ಬಿಡ್ತಿರ್ತಾರಲ್ಲ ಅದು.